ಮಗಿನ ತಕ ಹೋಗಿದ್ರ ನೋಡಕ್ಕೆ?
ಹ್ಞೂ, ಹೋಗಿ ನೋಡ್ಕೊ ಬಂದ್ನಲ್ಲ.
ಹೆಂಗಿದನು?
ಚೆನ್ನಾಗ ಅವನೇ ಮನ್ಗಿದ.
ಕಮ್ಲಿಯ ಇನ್ನೊಂಚೂರು ಮಂದಕ್ಕಿರೋ ತಗೊಂಡೋಗಿ ಕೊಡ್ಬೇಕಾಗಿತ್ತು, ಹೊಸ್ಕೊಂಡಿದ್ನ ಚಳಿ ಆಯ್ತದೆ.
ಓಸ್ಕೊಳಕ ಅಣ್ಣ ಸುಮ್ ಕೂತ್ಕೊ ನೀನು. ಏನೋಳಿ ಎಳೆ ಮುಗಿನ ಗಾಡ ಗಾಡ್ವೆ, ಏನು ಗೊತ್ತಿಲ್ಲ ಬಿಡ್ಡೇದನ್ಗೆ. ಸುಮ್ ಕೂತ್ಕೋಬೇಕು ಬಾಯಿ ಮುಚ್ಕೊಂಡು. ಏನು ಎಳೆ ಮುಗಕಲೆ ಗೊತ್ತಾಕಿಲ್ವ ಅವನಿಗೆ? ಸುಮ್ಮನಿರು ಅಂದರೆ ಹೇಳ್ದಷ್ಟು ಕೇಳಕ್ಕಿವಲ್ಲ ನೀನು. ಅವ್ನು ಬೋಸ್ಲಿ ಸುಮ್ಕಿರು.
ಸುಮ್ಮನಿರ್ ಮರೆಯ ನೀನು. ಏನು ಮಕ್ಕಳು ತೊಡೆ ಮೇಲೆ ಕಕ್ಕ ಮಾಡ್ತವೆ ಅಂತ ತಿಕ್ಕ ಕುದಕ್ಕದ ಹಂಗ ಆಯ್ತು ನಿನ್ ಗಾದಿ. ಸುಮ್ ಕೂತ್ಕೋ ಆಯ್ತು, ಏನು ಮಾಡೋಕ್ಕಾಗಿಲ್ಲ. ಏನೋ ಮಾಡ್ಬಾರ್ದಾಗಿತ್ತು ತಪ್ಪ ಮಾಡ್ಬಿಟ್ಟ, ಅದನ್ನೇ ಕಟ್ಕೊಂಡು ಕುತ್ಕೊಂಡ್ರತದ. ಸುಮ್ಮನಿರು. ಅತ್ತಗೆ ಹಗ್ಗವ ಗಿಗ್ಗವ ಕೊಟ್ಬಿಟ್ಟು ಎತ್ಕಳಿ ಮ್ಯಾಕೆ ಬಾವಿಯಿಂದವ.
ಏನವ ಏನು ನಿನ್ನ ಮಗನ ಗಾಡಿ ಆಗಿರೋದು? ಒತ್ತೊತ್ತು ಬೇಸ್ಕೊಂಡೋಗಿ ಬೇಸ್ಕೊಂಡೋಗಿ ಸುರಿತಾ ಇದೆಯಲ್ಲ, ತಿಪ್ಪು ಸುರಿ ಹಿಂಗೆ.
ಅಯ್ಯೋ ನಿನ್ ಕಣ್ಣಾಡಾಗ ಸುಮ್ಕಿರಂಗ ಅನ್ಬೇಡ ನನ್ನ ಮಗಿಗೆ. ಪಾಪ ಅದೇ ಸುರ್ಗೋ ಕೂತದೆ ಬಾವಿ ಒಳಗೆ ಇವನಿಲ್ಲ ಅನ್ಬಿಟ್ಟು.
ಹ್ಞೂ ಕನ್ಬಿಡು, ಭಾಳ ಸೊರ್ಗೋಗವನೆ.
ಅಯ್ಯೋ ಸುಮ್ಮನಿರ್ ಮರೆಯ, ಅವು ಇದನ್ ಕಂಡ್ರೆ ಯಾಕಂಗಡಿಯ ನೀನು? ಏನೊಳಗೆ ಕ್ಯಾಣಕ್ಕಿ ತೋದಿರ್ತೀಯಲ್ಲ, ಸುಮ್ಮನಿರು ನೀನು. ಹಂಗೆಲ್ಲ ಮಾತಾಡ್ಬೇಡ ಒಯ್ದನ್ಗೆ ನೀನು ಬೋದ್ಗಿದು.
ನಾನೇ ಬೇಕು ಹೋಗನೆ, ಹೇಳಿದ್ಯಲ್ಲ ಬುಯ್ಯಂಗಿಲ್ಲ ಅಂತ. ನಾಷ್ಟ ತಗೊಂಡೋಗಿದೆ, ಕೊಟ್ಬಿಟ್ಟು ಬಂದೆ. ಆರೆ ಏನೋ ಬೇಯ್ತದೆ ಒಲೆ ಮೇಲೆ.
ಅಯ್ಯೋ ಮಧ್ಯಾಹ್ನಕ್ಕೆ ಊಟ. ಅಯ್ಯೋ ಪಾಪ ನನ್ನ ಮಗ ಹಸು ತಡೆಯಕ್ಕಿಲ್ವಲ್ಲ, ಅದಕ್ಕೆ ಆತಗ ಅಡುಗೆ ಮಾಡ್ತೇವ್ನಿ.
ಇನ್ನೂ ತಿಂದಾಗಿದ್ದದ ಇಲ್ವೋ? ಆಲೆ ಮಧ್ಯಾಹ್ನ ಕಣಿ ಮಾಡ್ತಿದ್ಯಾ? ಹಿಂಗೆ ಹೆಚ್ಚಿಸಿ ಹೆಚ್ಚಿಸಿ ಅವನ್ನ ತಲೆ ಮೇಲೆ ಕೂರ್ಸ್ಕೊಂಡು ಅವ್ನು ಈ ಮಟ್ಟು ಈಗ ಮಿಕ್ ಮೀರೋಗಿರೋದಕ್ಕ ಹೋಗು.
ಅಯ್ಯೋ ಸುಮ್ಮನಿರ್ ಮರೆಯ, ನೀನೇನು ಗಡಿಗೆ ಕಣ್ಣು ಹಾಕ್ಬೇಡ ಮಗಿಗೆ.
ಏನು ಎಳೆ ಮಗ ಬಿಡು, ಹಿಂಗೆ ಅಡಿ ಅಡಿಯ ಇದಕ್ಕೆ ಸತ್ರ ಕೊಟ್ಟಿರೋದು ನಿನ್ಕ ನಾಲ್ಕು.
ಅಯ್ಯೋ ಏನು ಸದ್ರ ಕೊಟ್ಟಿದ್ದನು ಯಾಕಂಗಡಿಯ ಮಗಿನ ಕಂಡ್ರೆ? ಸುಮ್ಮನಿರು ನೀನು.
ಹ್ಞೂ ಹ್ಞೂ, ಸುಮ್ಮನೆ ಇರೋದಕ್ಕೆ ತಾನೇ ಇಷ್ಟೆಲ್ಲ ರಗಳೆ ರಾಮಾಯಣ ಆಗಿರೋದು.
ಆಯಿತು ಹೋಗಿ, ಮಗಿಗೆ ಸಾರಿಗೆ ಏನೂ ಇಲ್ಲ. ಇವಳು ಜಯಲಕ್ಷ್ಮಿ ಅವ ಅಕ್ಕನಿಗೆ ನುಗ್ಗೆಕಾಯಿ ಹೇಳಿನಿ, ಅವಸಿ ನುಗ್ಗೆಕಾಯಿ ಇಸ್ಕೊಬರೋಗಿ ಕೊಡ್ತೀನಿ ಅಂದವಳೆ.
ಮಾಡು ಮಾಡು ಉಪ್ಪೇಸರ, ಹೋಯ್ತೀನಿ ಕಣ, ನುಗ್ಗೆಕಾಯಿ ಕೊಡಿ ಅನ್ಕೊಂಡು.
ಅಯ್ಯೋ ಹೋಗಿ ಮಗ ಉಣ್ಣಕ್ಕಿಲ್ಲ, ಇದ್ಯಾಕೆ ಹಿಂಗಾಡಿನಿ ನೀವು? ಹೋಗು ಇಸ್ಕೊಬರೋಗಿ ಕೊಡ್ತೀನಿ ಅಂದವಳಕತ್ ಹೋಗಿ.
ಏನು ಏನು ದೇಶ ಕಾಯಕ್ಕೆ ಹೋಗ ನಿನ್ನ ಮಗ? ಅದಕ್ಕೆ ಒಳ್ಳೆ ತಯಾರಿ ಚೆನ್ನಾಗಿ ಮಾಡ್ತೀಯ ಬಿಡು. ಮಾಡೋದ ಅನಾಚಾರ ಮನೆ ಮುಂದೆ ಬೃಂದಾವನನಾಗೆ ಬಡ್ಡೆದ ಆಡೋದಕ್ಕೂ ನೀನು ಆಡೋದು ಕೂಡ ಸರಿಯಾಗದೆ.
ಅಯ್ಯೋ ಹೋಗಿ ಅತ್ತಾಗಿ ಏನಾರ ಆಡ್ಕೊಳ್ಳಿ, ನೀ ಏನು ಮಾಡೋಕ್ಕದದು ಗೊತ್ತಾದದ ಅದಕ್ಕೆ ಗೊತ್ತಾಗಿದ್ರೆ ಹಿಂಗೆ ಮಾಡ್ಕತ್ತಿತ್ತ ಜೀವನವ. ನನ್ನ ಮಗನ ಜೀವನವ ನಾವೇ ಯಾಕೆ ಕೊಡ್ಸ್ಬಿಟ್ಟಕನ ಬೇಡ ಅಂದೆ. ಹಿಂದೆ ಮುಂದೆ ವಿಚಾರಿಸೋದು ಸುಮ್ಕಿರೋದ್ರು ಎಷ್ಟು ಹೇಳಿದ್ರು ಕೇಳ್ದೆ ನೀನು ಹೆಂಗೆ ಮಾಡಿದೆ ನೋಡು.
ಏನಾಗಿದ್ದದ ಈಗ? ಏನೂ ಆಗಿಲ್ಲ ಸುಮ್ಕಿರು. ಅವನೇನು ಆಳ್ಕೊಂಡಿಲ್ಲ, ಚೆನ್ನಾಗಿ ಅವನ ತಿನ್ಕೊಂಡು ಉಣ್ಕೊಂಡು ಕಂಡಿದ್ವಾ. ಆ ಬಡ್ಡಿದ್ದು ಹಂಗೆ ಮಾಡ್ಬಿಟ್ಟು ಹೋಯ್ತದೆ ಅಂತ ದರ್ದ್ರು ಬಡ್ಡಿದ್ದು ನೋಡಕೊಳ್ಳೆ ಮುಳ್ಳಿ ಹಂಗೆ ಇತ್ಕೊಂಡು ಹಂಗುವೇ ಸಿಕ್ಕಿದ ರಪ್ಪ.
ವಾ ಸಿಕ್ಕಿದ? ಎಲ್ಲಿ ಸಿಕ್ಕಿದ್ನನ್ರಿ?
ಸಂತೆಲಿ ಸಿಕ್ಕಿದಕ್ಕಲ್ಲ, ಕೀರೆ ಸಂತೆಲಿ ನೆನೆ ದಿವಸ.
ಹ್ಞೂ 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 ಏನಂದ?
ಇನ್ನೇನಂದನು, ನಾನು ಹೋಗ್ಬಿಟ್ಟು ಮಾತಾಡಕ್ಕೆ ಬಂದ, ನಾನೇ ಅಡ್ಗೆನಾದೆ.
ಹ್ಞೂ ಸರಿಯಾಗಿ ಮಾಡಿದ್ದಿ ಬಿಡು. ಅವ್ನ ಕುಟೇನು ಮಾತು?
ಅವ್ರನ್ನ ಯಾರು ಅನ್ಕೊಂಡಿದ್ದೀನಿ ನೀನು?
ಯಾರು?
ಬುಂಡಮ್ಮ.
ಹ್ಞೂ ಹ್ಞೂ.
ಬುಂಡಮ್ಮನ ಸೊಸೆ, ಅದೇ ಪೆದ್ಗುಂಡ್ ನೆಡ್ತಿ, ಅವರ ಸ್ವಾದ್ರತೆ ಮಗಳಿವಳು ಗಿರ್ಜಾ.
ಓಹೋ ಅವರಾ ನಂಟ್ರಂತ ಬುಂಡಮ್ಮನ್ಗೆ?
ಹ್ಞೂ, ಪರಿಚಯವಂತೆ, ನಂಟ್ರಿ ಅಂತೆ. ಅಂದರೆ ಬುಂಡಮ್ಮನ್ಗೆ ಅವ್ರ ಕಡೆಯಿಂದ ನಂಟ್ರು, ಸೊಸೆ ಕಡೆಯಿಂದ.
ಓಹೋ ಹೋ ಸರಿ ಸರಿ. ಅಯ್ಯೋ ಅವ್ರೇನು ಮಾಡಕ್ಕೆ ಹೋದರು ಏನೋ ನಮ್ಮ ಮನೆ ಬರ್ ಸರಿ ತಿಲಕನ ಹಾಕು.
ಯಾರೇನು ಮಾಡೋರು ಈ ಗತ್ಕೆಟ್ ಬಡ್ಡಿ ಎಲ್ಲ ಸರಿಯಾಗಿದ್ದರೆ ಎಂತೆಂತೆ ಕಡೆಯಿಂದ ಎಂಟು ತರ್ಬೋದಾಗಿತ್ತೋ ಏನೋ. ಸೋಂಕಿರಿ ಈ ಬಡ್ಡಿ ಎಲ್ಲ ಸರಿ ಇಲ್ದೋದಕ್ಕೆ ಇವತ್ತು ಹಿಂಗೆ ಆಡ್ಕೊಳ್ಳೋರ್ ಮುಂದ್ಗಡೆ ಜಾರ್ ಬೀಳೋ ಕೆಲಸ ಆಗದೆ.
ಕೇಳ್ತಾರೆ, ಕೇಳಾರ ಏನು ಎಂತು ಅಂತ, ಸೊಸೆ ಎಲ್ಲಿ ಹೋದ್ಲು ಏನು ಎಂತು ಅಂತ ಕೇಳಕ್ಕಿಲ್ಲ ಯಾರುವೇ?
ಓ ಕೇಳ್ತಾರೆ, ಏನಾದ್ರು ಹೇಳ್ಬೇಕಲ್ಲವ, ಇನ್ನೇನು ಮಾಡೋಕ್ಕಾದದು? ಎಲ್ಲ ಹೋಗೋಳೆ ಅಂದೆ, ಇನ್ನೇನು ಮಾಡೋಕ್ಕಾಯ್ತದೆ?
ಅಯ್ಯೋ ಹೋಗತ್ತಾಗೆ ಹೆಂಗಾರ ಹಾಳು ಬಿದ್ದೋಳಿ. ನನ್ನ ಮಗ ಒಂಚೂರ ಬಾವಿಂದ ಈಚೆ ಬಂದ್ಬಿಟ್ರೆ ನನ್ಗೆ ಸಮಾಧಾನ ಆಯ್ತದೆ ಕಣ್ಮರೆಯ.
ಓ ಆಯಿತು ಹೋಗು. ಎಲ್ಲಿ ಯಾರು ಹೇಳಿದ್ದೀನಿ ನುಗ್ಗೆಕಾಯಿಗೆ?
ಅಜಯ್ ಲಕ್ಷ್ಮಕ್ಕಂಗೆ ಹೇಳಿನ್ಕನ್ ಹೋಗಿ.
ಸರಿ ಸರಿ ಆಯಿತು, ಒಯ್ದು ತಾಡು.
ಅತೆ ಅತೆ ಏನ್ಲೇ ಯಾಕತೆ, ಯಾಕೆ ನಾನು ಬಂದ ತಕ್ಷಣ ತತ್ತಿರಿಕ ಕುತ್ಕೊಂಡಿರಿ? ನಾನು ಏನ್ ಮಾಡಿದನು? ಇನ್ನೇನ್ ಮಾಡ್ಬೇಕು? ಇಲ್ಲೇ ಬಂದಿದ್ದೀನಿ ನೀನು, ನಿನ್ಗೇನ್ ಕೆಲಸ ಇಲ್ಲಿ? ಹೋಗಿ ಕರ್ದಿ ಮನೆ ಆಚೆ ಮೊದಲು. ನಿಮ್ಮಂತವ್ರು ಸವಾಸ ಮಾಡಿ ಇವತ್ತು ನನ್ನ ಮಗ ಅನ್ಬೋಸ್ಬಾರ್ದಲ್ಲ, ಅನ್ಬೋಸ್ತಾ ಕುಂತವನೆ. ಅತ್ತೆ, ಜಾವ್ರ ಎಲ್ಲಿದನು? ಜಾವ್ರ ಎಲ್ಲಿದನತೆ? ಜಾವ್ರ ಬೆಂಗ್ಳೂರ್ಗೆ ಹೋಗೋನೆ. ಅತ್ತೆ, ಜಾವ್ರನ್ನ ಒಂದ್ಸತಿ ನೋಡ್ಬೇಕು ಅನಿಸ್ತದೆ ಕಣತೆ. ನಿಜಕ್ಕೂ ಒಸಿ ಎಲ್ಲ ಕನ್ಸಲೆಲ್ಲ ಬತ್ತ ಕುಂತವನೆ. ಯಾಕೋ ಬಾಳ ಕನ್ವರ್ಸ್ತಾ ಕುಂತೀನಿ, ಅದಕ್ಕೆ ಹೋಗಿ ನೋಡ್ಕೊ ಬರೋದ ಅಂತ ಕಣತೆ. ಅದೇ ಎಲ್ಲಿದಾನ ಅಡ್ರೆಸ್ ಕೊಡಿ, ಹೋಗ್ಬಿಟ್ಟು ಬರ್ತೀನಿ. ಅಡ್ರೆಸ ನಮ್ಗೆ ಕೊಟ್ಟಿಲ್ವಲ್ಲ, ನಿನ್ಗೇನು ಕೊಡನೆ? ಹೋಗಿ ಬಾಯಿ ಮುಚ್ಕೊಂಡು ಲೌಡಿ. ನಿನ್ನಿಂದ ನನ್ನ ಮಗನಿಗೆ ಆಗ್ಬಾರ್ದು ಶಿಕ್ಷೆ ಆಯ್ತಾ ಕುಂತದೆ. ತರದು ಗುಡ್ಸಟ್ಟಿ ನನ್ನ ಮಗನ ಜೊತೆ ಹಾಕೊಂಡು, ನೀನು ಜೊತೆ ಹಾಕೊಂಡಿಲ್ಲ ಅಂದ್ರೆ ನಾವೆಲ್ಲರೇ ಒಂದು ಹೆಣ್ಣು ನೋಡಿ ಮದುವೆ ಮಾಡ್ತೀವಿ ಅಚ್ಕಟ್ಟಾಗ ನನ್ನ ಮಗ ನಿಮ್ಮದೇ ಸೇರ್ಕೊಳ್ಳೋನು. ನಿನ್ನಂಥವ್ ಸವಾಸ ಮಾಡಿ ಇವತ್ತು ನನ್ನ ಮಗನ ಜೀವನ ಹಾಳು ಬಿದ್ದೋಯ್ತು. ಅದೇ ತಪ್ಪಾಯ್ತು ನಿಜಕ್ಕೂ. ನಾನು ಅವನು ನನ್ನ ಬಿಟ್ಬಿಟ್ಟಿರಾಗಿಲ್ಲ, ಬಿಟ್ಬಿಟ್ರೆ ನಾನು ಕೆರೆಗೆ ಬಿದ್ದು ಸಾಯ್ತೀನಿ ಅಂದ. ಅದಕ್ಕೆ ಅವ್ನು ಕೊಟ್ಟು ಓಡೋಕೆ ಒಪ್ಕೊಂಡಿದ್ದು, ಇಲ್ಲಾಂದ್ರೆ ಒಪ್ಕೊಂಡಿದ್ದಿಲ್ಲ ಕಣತೆ. ನಿಜಕ್ಕೂ ನನಗೆ ನೆಮ್ಮದಿ ಇಲ್ಲ ಕಣತೆ. ಜಾವರ ಎಲ್ಲೋಗಿದಾನೆ ಏನು ಅಂದ್ಬಿಟ್ಟು ಬಹಳ ಯತ್ನೆ ಆಯ್ತದೆ. ಅದೇ ಎಲ್ಲಿದಾನೆ ನನ್ನ ಜಾವರ ಹೇಳತೆ. ನೋಡು, ಒಳ್ಳೆ ಮಾತಲ್ಲಿ ಹೇಳ್ತಾನೆ ನಿನ್ಗೆ. ಬಾಯ ಮುಚ್ಕೊಂಡು ನೀನು ಹೊಂಟ್ಬಿಟ್ರೆ ನಿನಗೆ ಒಳ್ಳೇದು, ಇಲ್ಲ ಅಂದ್ರೆ ಮಾತ್ರ ಅದೇನ್ ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ನನಗೆ ಏನ್ ಅನ್ಕೊಂಡಿದ್ದೀನಿ ನೀನು? ನೀನು ಆಡಾಡ್ದಂಗೆಲ್ಲ ಕುಣಿಯಕ ಹೋಗಿ ಸುಮ್ಮನೆ ಬಾಯಿ ಮುಚ್ಕೊಂಡು. ತೊಡಗಲ್ ಮುಂಡೆ ಬಂದು ಬಂದು ನಮ್ಮ ಜೀವ ತೆಗಿತಿದೆಯಲ್ಲ, ನಿನ್ನಿಂದ ನಮ್ಮ ಮನೇಲಿ ನೆಮ್ಮದಿಲ್ದಂಗಾಯ್ತು. ನನ್ನ ಮಗ ಏನು ಕಂಡು ಮಗನ ತಲೆಗೆಡ್ಸಿ ಕರ್ಕೊಂಡು ಹೋದೆ. ಹಂಗೆ ಕರ್ಕೊಂಡು ಹೋಗಿ ದಿವಸ ಗೊತ್ತಾಗ್ಬಿಟ್ಟು ಯಾರು ಎಣ್ಕೊಂಡಿಲ್ಲ. ಅದಕ್ಕೆ ಅಂತ ಕತ್ತೆಲ್ಲ ಹೊಡಿ ಕಟ್ಕೊ ಬಂದ್ಬಿಟ್ಟು ಇವತ್ತು ನಮ್ಮ ಮಾನ ಮರುವುದೆಲ್ಲ ಬೀದಿಲಿ ಹರಾಜಾಕ್ಬಿಟ್ಟು ಹೋದ್ಲು. ಸುಮ್ಮನೆ ಬಾಯಿ ಮುಚ್ಕೊಂಡು ಹೇಳ್ತಾನೆ, ಒಳ್ಳೆ ಮಾತ್ರ ಹೊಂಟೋದ್ರೆ ನಿನಗೆ ಒಳ್ಳೇದು. ಬಸ್ರಿ ಹೆಂಗ್ಸು ಅನ್ಕೊಂಡು ಸುಮ್ಮನೆ ಬಾಯಿ ಮುಚ್ಕೊಂಡು ಸುಮ್ಮನೆ ನೀ ಬಸ್ರಿ ಹೆಂಗ್ಸ್ ಮೇಲೆ ಕೈ ಮಾಡಿದ್ರೆ ಕರ್ಮ ಅನ್ಬಿಟ್ಟು ಒಳ್ಳೆ ಮಾತ್ರ ಹೇಳ್ತಾನೆ, ಹೊಂಟೋಗು ನೀನು. ನಿಮ್ಮಿಂದ ನಮ್ಗೆ ಐಕ್ಲಕ್ಕಂತ ನಮಗೆ ಏನು ನಾವು ಮಾನ ಮರುವುದಿಂದ ಇರಬೇಡ್ದ? ಯಾಕೆ ಬಂದಿದ್ದಿ ನಮ್ಮ ಮನೆಗೆ? ಯಾರು ನೋಡಿದ್ರೆ ಏನು ಅನ್ಕೊಳಕಿಲ್ಲ? ಹಾಂ, ಯಾಕೆ ಬಂದಿದ್ದಾಳು ಏನೊಂದು, ಯಾಕೆ ಬಂದಿದ್ದಾಳು ಏನು ಅಂತ ಅನ್ಕೊಳಕಿಲ್ವಾ? ಹೋಗು ಮೊದಲು ನಿನ್ನ ಮನೆದಾಚೆಗೆ. ಅದೇ ಅನ್ಬೇಡಿ ಕಣತೆ, ಅದೇ ಅನ್ಬೇಡಿ, ನಿಮ್ದು ಅಮ್ಮಯ್ಯ ಕಣತೆ. ಅದೇ ಜಾವ್ರ ಎಲ್ಲಿದ್ದಾನೆ ಹೇಳಿ, ನೀವು ಹೇಳಲಿಲ್ಲ ಅಂದ್ರೆ ನಾನು ಒಯ್ಕಿಲ್ಲ. ಅತ್ತೆ, ನನಗೆ ಒಂದೇ ಒಂದ್ಸತಿ ಜಾವ್ರ ನೋಡ್ಬೇಕು ಕಣತೆ, ಜಾವ್ರ ನೋಡ್ಬೇಕು. ನಿಂಗೆ ಮಾನ ಮರೋದಿಲ್ಲ, ಒಂದ್ಸತಿ ಹೇಳಿ ರಕ್ತ ನಿಂಗೆ ಕಡ್ದೋಗ್ ಮನೆ ಹಚ್ಕಿಲಿಂದ. ಓ, ಎಷ್ಟು ಹೇಳೋದು ಇವ್ಳಿಗೆ? ಹೇಳ್ತಾ ಇಲ್ವಾ ಬೆಂಗ್ಳೂರ್ಗೆ ಹೋಗೋಣ ಕಣಮಿ, ಬೆಂಗ್ಳೂರ್ಗೆ ಹೋಗೋಣ ಅಂತ ಹೇಳ್ತಾಳೆ ನಿನ್ಗೆ. ಓ ಬತ್ತಲ್ಲ ನೋಡಿ ಹೋಗು ನೋಡಿವೆ, ನನ್ನ ಮಗನ್ನ ಹಿಂಗ್ ಮಾಡಿ ಅಲ್ವಾ ತಲೆಗೆಡ್ಸಿರೋದು ನೀನು? ಹತ್ಕೊಂಡು ಕರ್ಕೊಂಡು ಆಡ್ಬಾರ್ದು ಅವತಾರ ಆಡ್ಕೊಂಡು ನೀನು ನನ್ನ ಮಗನ ತಲೆಗೆಡ್ಸಿ ನನ್ನ ಮಗನ ಜೀವನ ಹಾಳು ಮಾಡಿದೀಯೇ. ಸುಮ್ಮನೆ ನನ್ನ ಕಾಪ್ಗೆ ಪಸ್ರು ಮಾತ್ರ ಸೊರ್ರೆಗಿಳಿಸ್ಬಿಡ್ತೀನಿ ಮರುವದಿ ನಿನ್ಗೆ. ಒಳ್ಳೆ ಮಾತಲ್ಲಿ ಹೋಗು. ಏನ್ ನೀನು ಕಂಡವ್ರ ಮನೆಗೆ ಬಂದಿಂಗೆ ಹಿಂಗೆ ಹತ್ತೆ ಗಿತ್ತೆ ಅನ್ಕೊಂಡು ನಿಂತಿದ್ಯಾ, ಗ್ಯಾರಂಟಿ ನಿನ್ಗೆ? ಹೋಗು ಹೋಗು. ನಾನೇ ಕಂಡವ್ರ ಮನೆಗೆ ಹೋಗಿದ್ದೆ, ನಮ್ಮ ಮನೆಗೆ ನಾನು ಬಂದಿರೋದು. ನಾನು ಎರಡನೇ ಮದುವೆ ಜವ್ರನ್ ಕೂಡ ಆಗಿರೋದು ನಿಮ್ಗೂ ಗೊತ್ತು. ಏನು ಗೊತ್ತಿಲ್ಲದ್ರ ಯಾಕಾಡಿರಿ? ನನ್ನ ಹೊಟ್ಟೆಲಿರೋ ಮಗ ಜವ್ರಂದೆಯ. ಯಾರು ಹೇಳಿ ಬಿಡ್ಲಿ ಅದು ನನಗೆ ಗೊತ್ತು. ನನ್ನ ಗಂಡ ಒಂದ್ ದಿವಸ ನಾನು ಕೊಟ್ಟು ಸಂಸಾರ ಮಾಡಿಲ್ಲ. ನನ್ನ ಜವ್ರನ್ ಕುಡ್ಲೆ ಚೆನ್ನಾಗಿದ್ದು, ಜವ್ರನ್ ಮಗನೇ ಇದು. ನಾನು ನನಗೆ ನಂಬಿಸಿ ಮೋಸ ಮಾಡ್ಬಿಟ್ಟ ಜವ್ರ. ಹಿಂಗ್ ಮೋಸ ಮಾಡ್ತಾನೆ ಅಂತ ಅನ್ಕೊಂಡಿದ್ದಿಲ್ಲ ನಾನು. ಏಯ್ ಹೊಣೆ ಬಾಯಿ ಮುಚ್ಕೊಂಡು ಗಂಡುಡ್ ಗತ್ತಿ ಹೆಂಗೆ ಇರ್ಬೇಕು, ಹೆಂಗಿರ್ಬೇಕು ನೀನು? ಓಹ್, ಮದುವೆಗೆ ಮುಂಚೆ ಪ್ರೀತಿಸಿದೆ, ಅದಾದ್ಮೇಲೆ ಮದುವೆ ಆದ್ಮೇಲೆ ಗಂಡ ನಿಯತ್ತಾಗಿರ್ಬೇಕು ನೀನು. ಇವ್ನ ಯಾಕೆ ಜೊತೆ ಕಂಡೆ ನೀನು? ನನ್ನ ಮಗನ ಜೊತೆ ಹಾಕೊಂಡು ನನ್ನ ಮಗನ ಜೀವನ ಹಾಳು ಮಾಡ್ಬಿಟ್ಟಲ್ಲ ನೀನು. ನಿನ್ನಿಂದ ಅವ್ನ ಜೀವನ ಹಾಳಾಯ್ತು. ತಿರ್ಗಾ ಬಂದೊಳಗೆ ಗಿರ್ಚ್ಕೊಂಡು ನೀನು ಎಷ್ಟು ಗಿರ್ಚಿದ್ರು ಅಷ್ಟೇ. ಒಳ್ಳೆ ಮಾತಲ್ಲಿ ಹೇಳ್ತಾನೆ ಹೋಗು, ಇಲ್ಲ ಅಂದ್ರೆ ಮಾತ್ರ ನಿಮ್ಮ ಅವ್ವನಿಗೂ ಅಪ್ಪನ ತಗೋ ಬಂದು ಒಪ್ಪಿಸ್ತೀನಿ, ನನ್ನ ಮನೆಗೆ ಕಳ್ಸಿದಿರಿ ಅಂತ. ಅವ್ರು ಚಂದಾಗಿ ಉಗ್ದು ಉಪ್ಪಾಕ್ಬಿಡ್ತೀನಿ ಆಮೇಲೆ ನಾನು ಚಂದಾಗಿ ಉಗ್ದಾಕ್ಬಿಡ್ತೀನಿ ಆಮೇಲೆ. ಒಳ್ಳೆ ಮಾತಲ್ಲಿ ಹೇಳ್ತಾನೆ ಹೋಗು. ಆಯ್ತು, ಹೋಯ್ತೀನಿ ಸುಮ್ಕಿರಿ.
ಆದ್ರೆ ಯಾವ್ದೇ ಕಾರಣಕ್ಕೂ ನನ್ನ ಜವ್ರನ್ ಮರೆಯಕ್ಕಿಲ್ಲ. ನಾನು ಇರೋ ಗಂಟ್ಲು ಅವ್ನ ಪ್ರೀತಿಸ್ತಾನೆ ಇರ್ತೀನಿ. ನಿನ್ ಪ್ರೀತಿಗೆ ಎಷ್ಟು ಬೆಂಕಿ ಯಾಕ? ಹೋಗು ಹೋಗು ಕಡ್ದಿ. ಹಾ, ನಿನ್ ಜವ್ರನ್ನ ಸ್ವರ್ಗ ಕಟ್ಟಾಕೊಂಡು ನಿನ್ ಬಾಯ್ಲಿ. ಹೋಗೋಗ್ ಬಾಯ್ ಮುಚ್ಕೊಂಡು. ನನ್ನ ಮಗನ ಜೀವನ ಹಾಳು ಮಾಡ್ದವಳು ನೀನು. ನಿನ್ಗೇನ್ ಕೆಲಸ ಇಲ್ಲಿ? ಒಂದೊಳೆ ಇಲ್ಲಿ ಇಲ್ದವ್ದು ಅವತಾರ ಎಲ್ಲ ಮಾಡ್ಕೊಂಡು ನನ್ನ ಮಗನ ನೆಮ್ಮದಿ ಹಾಳು ಮಾಡಕ್ಕೆ. ಹಾ, ಹೆಂಗೋ ನನ್ನ ಮಗ ನೆಮ್ಮದಿಯಾಗಿರ್ಲಿ ಅನ್ನಕ್ಕಿಲ್ಲ. ಓಹೋ, ಹೆಂಗಾರ ಮಾಡಿ ಅವ್ನ ಜನ್ಮ ಜೀವನ ಹಾಳು ಮಾಡ್ಬಿಟ್ರೆ ನಿನ್ ನೆಮ್ಮದಿ ಆಯ್ತದ ನಿನ್ಗೆ. ನಿನ್ನ ಹತ್ರ ಸವಾಸ ಮಾಡ್ದಾಗಲೇ ನನ್ನ ಮಗನ ಜನ್ಮ ಎಲ್ಲ ಹಾಳಾಯ್ತಕಂತ ಹೋಗು. ಇದ್ಯಾಕ ಹಿಂಗೆಲ್ಲ ಮಾತಾಡಿದ್ರಿ? ನಾನೇನ್ ಮಾಡ್ದೆ? ಅವನೇಯ ನಿನ್ನನ್ನು ಒಪ್ಕೊಂಡಿಲ್ಲ ಅಂದ್ರೆ ಕೆರೆಗೆ ಬಿದ್ದು ಸಾಯ್ತೀನಿ, ಪ್ರಾಣ ಕಳ್ಕೊತೀನಿ ಅಂತಿದ್ದು. ನೀವು ನೋಡ್ರಿ ಹಿಂಗೆಲ್ಲ ಮಾತಾಡ್ತಿರಲ್ಲ, ಸರಿಯಾ? ಏನ ಮಾತಾಡೋದು ಈಗೇನೀಗ ಏನೀಗ ಅಂತ ಸುಮ್ ಬಾಯ ಮುಚ್ಕೊಂಡು ಹೋಗು. ಆಯ್ತು, ಹೋಯ್ತೀನಿ ಬಿಡಿ. ಏನಪ್ಪ, ಎಲ್ಲ ಚೆನ್ನಾಗಿದ್ದೀರಾ? ಇನ್ನೇನು ಸಮಾಚಾರ? ಅಯ್ಯೋ ನೋಡಿ ಇಲ್ಲಿ ಹೆಂಗ್ ಬಂದವಳೆ ಅಂತ. ಓ, ಜಾವ್ರ ಬೇಕಂತ ಜಾವ್ರ. ಇವಳಿಂದ ನನ್ನ ಮನೆ ಹಾಕ್ಬಿಟ್ಟು ಹೋಗದೆ ತಿರ್ಗಾ ಬಂದವಳಲ್ಲ, ನಾಚಿಕೆ ಮನ ಮರೋದಿಲ್ವಾ ಹೇಳಿ ನೀವೇ? ಲೋಪರ್ ಗುಡ್ಸಕ್ಕೆ ತಂದು ಆ ಬುದ್ಧಿ ಕಲ್ತವಳೆ ಅಂತ ನೋಡಿದ್ರೆ ಮಗನ್ ನೆಮ್ಮದಿಯಲ್ಲಿ ಹಾಳು ಮಾಡೋಳೆ ಬಂದವಳೆ ಗಿರ್ಚಕ್ಕೆ. ಸರಿ ಕಣ್ರಪ್ಪ, ಬರೋಣ ಮತ್ತೆ. ಹಂಗೆ ವಿಡಿಯೋ ಹೆಂಗೆ ಅನಿಸ್ಕೊಂಡ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಣ ಮತ್ತೆ, ನಮಸ್ಕಾರ.